ಸಬ್ಬಸಿಗೆ ಸೊಪ್ಪನ್ನು ಹಾಕಿ ರಾಗಿ ರೊಟ್ಟಿನ ಯಾವತ್ತಾದರೂ ಮಾಡಿದ್ದೀರಾ? ಇಷ್ಟೊಂದು ರುಚಿಯಾಗಿರೋ ರಾಗಿ ರೊಟ್ಟಿನ ಯಾವತ್ತಾದರೂ ಟೇಸ್ಟ್ ಮಾಡಿದ್ದೀರಾ? ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ ಹಾಗಿದ್ರೆ ಇವತ್ತು ನಾನು ನಿಮಗೆ ಸಬ್ಬಸಿಗೆ ಸೊಪ್ಪನ್ನು ಹಾಕಿ ರಾಗಿ ರೊಟ್ಟಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿರಿ, ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಸ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಹಿಡಿ ಆಗುವಷ್ಟು ಸಬ್ಬಸಿಗೆ ಸೊಪ್ಪನ್ನು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೇ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಒಂದು ಬೀಟ್ರೂಟನ್ನು ತುರಿದು ಹಾಕೊಳ್ತಾ ಇದ್ದೀನಿ ನೋಡಿ. ಒಂದು ಸೌತೆಕಾಯಿನೂ ಕೂಡ ತುರಿದು ಹಾಕೊಳ್ತಾ ಇದ್ದೀನಿ ನೋಡಿರಿ. ಮತ್ತು ಒಂದು ಕ್ಯಾರೆಟ್ನು ಕೂಡ ತುರಿದು ಹಾಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆನ ಕುಟ್ಟಿ ಹಾಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕೊಳ್ತಾ ಇದ್ದೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ. ಇಷ್ಟನ್ನು ಹಾಕಿ ಈಗ ಈ ಹಿಟ್ಟನ್ನ ಚೆಂದಾಗೆ ಕಲಸ್ಕೋಬೇಕ್ರಿ ನೋಡಿರಿ. ಈ ಥರ ಎಲ್ಲ ಹಿಟ್ಟನ್ನ ನೀರು ಹಾಕೋಕ್ಕಿಂತ ಮುಂಚೆನೇ ಸೊಪ್ಪು ವೆಜಿಟೇಬಲ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಹಿಟ್ಟನ್ನು ನಾದ್ಕೊಳ್ತಾ ಇದ್ದೀನಿ ನೋಡಿ. ನೋಡಿರಿ, ಈ ಥರ ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಹಿಟ್ಟನ್ನು ಚೆಂದಂಗೆ ನಾದಿ ಮಿದ್ದಿ ನಾದ್ಕೋಬೇಕ್ರಿ ನೋಡಿರಿ. ಈ ಥರ ಹಿಟ್ಟನ್ನು ನಾದ್ಕೋಬೇಕ್ರಿ. ಈ ಕಡೆ ನಾನು ಒಂದು ತವೆನ ಕಾಯಕ್ಕಿಟ್ಟಿದ್ದೀನಿ ರೀ. ತವೆನ ಹೈ ಫ್ಲೇಮಲ್ಲಿ ಇಟ್ಟೇನೆ ಕಾಯಿಸ್ಕೋಬೇಕು ನೋಡಿರಿ. ರೊಟ್ಟಿ ಮಾಡೋಕ್ಕೆ ನಾನಿಲ್ಲಿ ಮೊದಲಿಗೆ ಒಂದಿಷ್ಟು ಒಣ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಸೀಟನ್ನು ಈ ಥರ ಕಟ್ ಮಾಡಿ ಹಾಕೋತಾ ಇದ್ದೀನಿ ನೋಡಿ. ಈ ಸೀಟ್ಗೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಎಣ್ಣೆ ಹಚ್ಚಾದ್ಮೇಲೆ ನಾನಿಲ್ಲಿ ಈ ಅಳತೆಯಲ್ಲಿ ಉಳ್ಳೆಗಳನ್ನು ತಗೊಳ್ತಾ ಇದ್ದೀನಿ. ಈ ರೊಟ್ಟಿನ ಸ್ವಲ್ಪ ದಪ್ಪನೇ ಮಾಡೋದ್ರಿಂದ ಉಳ್ಳೆನೂ ಸ್ವಲ್ಪ ದಪ್ಪವಾಗಿಯೇ ತೊಗೊಂಡಿದ್ದೀನಿ ನೋಡಿರಿ. ಈಗ ಕೈಗೂ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡು ಈ ರೊಟ್ಟಿನ ತಟ್ಕೋಬೇಕಾಗ್ತೈತೆ ನೋಡಿರಿ. ನೋಡಿರಿ, ಈ ಥರ ರೊಟ್ಟಿನ ತಟ್ಟಿ ಮಾಡಿದರೆ ಭಾಳ ರುಚಿ ಆಗ್ತಾವ್ರಿ. ನಿಮ್ಗೆ ತಟ್ಟಕ್ಕೆ ಬರಲ್ಲ ಅಂದರೆ ಲಟ್ಟಿಸಿ ಕೂಡ ಮಾಡ್ಬೋದ್ರಿ ನೋಡಿರಿ. ಇಲ್ಲಿ ತವೆನೂ ಕೂಡ ಚೆಂದಂಗೆ ಕಾದೈತಿ. ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ ನೋಡಿ. ನೋಡಿರಿ, ರೊಟ್ಟಿನ ಈ ಥರ ಕೈ ಮೇಲೆ ಹಾಕ್ಕೊಂಡು ತವಿ ಮೇಲೆ ಹಾಕ್ಕೊಳ್ತೀನಿ ನೋಡಿರಿ. ನೋಡಿರಿ, ಈ ಥರ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಇವಾಗ ನಾವು ಈ ಕಡೆ ಸೈಡನ್ನು ಸ್ವಲ್ಪ ಎಣ್ಣೆನ ಹಚ್ಚಿ ರೊಟ್ಟಿನ ತಿರುವಿ ಬೇಯಿಸ್ಕೋಬೇಕ್ರಿ. ಎರಡು ಸೈಡು ತಿರುವಿ ಚಂದಂಗೆ ಬೇಯಿಸ್ಕೋಬೇಕು ನೋಡ್ರಿ. ಇಷ್ಟ ಆದ್ರೆ ಆಯ್ತು ನೋಡ್ರಿ, ಬಿಸಿ ಬಿಸಿ ಆಗಿರೋ ಸಬ್ಬಸಿಗೆ ಸೊಪ್ಪು ಹಾಕಿ ragi rotti ರೆಡಿ ಆಯ್ತು ನೋಡ್ರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡತ್ತಿದ್ರಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾ ಹಾಕೋ ಎಲ್ಲ ವಿಡಿಯೋನು ನೋಟಿಫಿಕೇಷನ್ ಆಗಿ ಮೊದಲಿಗೆ ನಿಮಗೆ ಬರ್ತಾವೆ ನೋಡ್ರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.